Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಓಹ್, ಗಂಡು ಅಮೆರಿಕದಲ್ಲಿರೋದಾ? ಹಾ, ಹುಡುಗಿಗೆ ಯು ಎಸ್ ನಲ್ಲಿ ಕೆಲಸ ಸಿಕ್ಕಿದ್ಯಾ? ಆ ಹುಡುಗ ಅಮೆರಿಕದಲ್ಲೇ ಸೆಟ್ಲ್ ಆಗ್ತಾರಂತೆ. ಫಾರಿನ್ ಸಂಬಂಧ ಬಂದಿದೆ ಅಂದ್ರೆ ಇನ್ನೇನ್ ಬೇಕು? ಕೆಲವು ತಿಂಗಳವರೆಗೂ ಇಂತಹ ಮಾತುಗಳು ಸಾಮಾನ್ಯವಾಗಿ, ಆದ್ರೆ ಈಗ ಅವರದ್ದೇ ಮಾತುಗಳು ಬದಲಾಗ್ತಿವೆ. ಅಮೆರಿಕ ಸಂಬಂಧನ? ಹಾಗಾದ್ರೆ ಆಮೇಲೆ ತಿಳಿಸ್ತೀವಿ. ಮದುವೆ ಆದ್ಮೇಲೂ ಅಮೆರಿಕದಲ್ಲೇ ಇರೋದಾ? ಹಾಗಾದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕು. ಇಂತಹ ರಿಯಾಕ್ಷನ್ಗಳು ಕೇಳಿ ಬರ್ತಿವೆ. ಅಮೆರಿಕದಲ್ಲಿರುವ ಭಾರತೀಯ ಮೂಲದ ಗಂಡು ಹೆಣ್ಣಿನ ಮದುವೆ ಮಾತುಕತೆಗಳಿಗೆ ಈಗ ದೊಡ್ಡದೊಂದು ಬ್ರೇಕ್ ಬಿದ್ದಿದೆ. ಇದಕ್ಕೆಲ್ಲ ಕಾರಣ ಡೊನಾಲ್ಡ್ ಟ್ರಂಪ್ ಅಲ್ಲ, ಟ್ರಂಪ್ ಆಡಳಿತವು ಎಚ್ ಒನ್ ಬಿ ವೀಸಾ ನಿಯಮಗಳಿಗೆ ಮಾಡಿರುವ ಸರ್ಜರಿ. ವೀಸಾ ವಿಚಾರದಿಂದಲೇ ಎಷ್ಟು ಮದುವೆ ಸಂಬಂಧಗಳು ಮುರಿದು ಬೀಳ್ತಿವೆ, ಅಮೆರಿಕಕ್ಕೆ ಪ್ರಯಾಣ ಮಾಡುವ ಪ್ಲಾನ್ ಕ್ಯಾನ್ಸಲ್ ಆಗ್ತಿವೆ. ವೀಸಾದಲ್ಲಿ ಇತ್ತೀಚೆಗೆ ಆಗುತ್ತಿರುವ ಬದಲಾವಣೆಗಳು ಭಾರತ ಮತ್ತು ಅಮೆರಿಕದಲ್ಲಿರುವ ಭಾರತೀಯ ಕುಟುಂಬಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತಿವೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರ ಇಲ್ಲಿದೆ.
ಯುಎಸ್ ಸಂಬಂಧಕ್ಕೆ No ಅಂತಿರೋ ಭಾರತೀಯರು, ಅಮೆರಿಕದಲ್ಲಿ ಸೆಟ್ಲ್ ಆಗೋ ಯೋಚನೆಗಳಿಗೆ ಬ್ರೇಕ್.
ಅಮೆರಿಕದಲ್ಲಿ ನೆಲೆಸುವುದು, ಡಾಲರ್ ಲೆಕ್ಕದಲ್ಲಿ ಸಂಪಾದನೆ, ಉತ್ತಮ ಜೀವನ ಶೈಲಿ, ಇದು ಕೋಟ್ಯಾಂತರ ಭಾರತೀಯರ ಕನಸು. ಅದರಲ್ಲೂ ಅಮೆರಿಕದಲ್ಲಿ ಉದ್ಯೋಗದಲ್ಲಿರುವ ಹುಡುಗ ಅಥವಾ ಹುಡುಗಿಯನ್ನ ಮದುವೆ ಆದ್ರೆ ಜೀವನ ಮತ್ತೊಂದು ಹಂತಕ್ಕೆ ಹೋಗುತ್ತೆ ಎಂಬ ಭಾವನೆ ಸಹಜವಾಗಿಯೇ ನಮ್ಮ ಸಮಾಜದಲ್ಲಿದೆ. ಅಲ್ಲ, ಕೆಲವು ತಿಂಗಳ ಹಿಂದಿನವರೆಗೂ ಅಂತಹದ್ದೇ ಭಾವನೆ ಇತ್ತು. ಅಮೆರಿಕದ ವೀಸಾ ಅನ್ನೋದು ಕೇವಲ ಪ್ರಯಾಣದ ದಾಖಲೆಯಷ್ಟೇ ಆಗಿರಲಿಲ್ಲ, ಭವ್ಯ ಭವಿಷ್ಯಕ್ಕೆ ಅದೊಂದು ರೀತಿಯ ಪಾಸ್ಪೋರ್ಟ್ ಆಗಿದೆ. ಆದರೆ ಈಗ ಕಾಲ ಬದಲಾಗಿದೆ. ಈ ಭವಿಷ್ಯದ ಪಾಸ್ಪೋರ್ಟ್ ಮೇಲಿನ ಪ್ರೀತಿ ಮಾಯವಾಗುತ್ತಿದೆ ಅಥವಾ ಸ್ವಲ್ಪ ಕಡಿಮೆಯಂತೂ ಆಗೇ ಆಗಿದೆ. ಅಮೆರಿಕದಲ್ಲಿ ದೊಡ್ಡ ಹುದ್ದೆಯಲ್ಲಿರುವ ಭಾರತೀಯರನ್ನ ಮದುವೆಯಾಗಿ ಅಲ್ಲಿಯೇ ನೆಲೆಸಬೇಕು ಅನ್ನೋದು ಬಹಳಷ್ಟು ಯುವಜನರ ಕನಸು. ಆದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗಷ್ಟೇ ಭಾರತೀಯ ಪ್ರತಿಭೆಗಳ ಅಮೆರಿಕ ಪ್ರವೇಶಕ್ಕೆ ರಹದಾರಿಯಾಗಿರುವ ಎಚ್ ಒನ್ ಬಿ ವೀಸಾದ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಹೆಚ್ಚಿಸಿ ಆದೇಶಕ್ಕೆ ಸೈನ್ ಹಾಕಿದ್ದಾರೆ. ಕಠಿಣ ವಲಸೆ ನೀತಿಗಳ ಬಗ್ಗೆ ಸುದ್ದಿ ನೋಡಿದ ಮೇಲೆ ಭಾರತದಲ್ಲಿನ ಯುವಜನರು ತಮ್ಮ ಯು ಎಸ್ ಕನಸುಗಳನ್ನ ಕೈಬಿಟ್ಟಿದ್ದಾರೆ. ಮದುವೆ ನಂತರ ಅಮೆರಿಕದಲ್ಲಿ ಸೆಟ್ಲ್ ಆಗಬೇಕು ಅನ್ನೋ ಕನಸುಗಳನ್ನ ನನಸು ಮಾಡಿಕೊಳ್ಳೋಕೆ ಇದ್ದ ಅವಕಾಶಗಳ ಬಾಗಿಲನ್ನ ಟ್ರಂಪ್ ಬಂದ್ ಮಾಡಿದ್ದಾರೆ. ಅಮೆರಿಕದ ವಲಸೆ ನೀತಿಗಳು ಈಗ ಸಾವಿರಾರು ಭಾರತೀಯ ಕುಟುಂಬಗಳ ಮದುವೆ ಯೋಜನೆಗಳನ್ನೇ ಬದಲಾಯಿಸುತ್ತಿವೆ. ಅಮೆರಿಕದಲ್ಲಿರುವ ಅನಿವಾಸಿ ಭಾರತೀಯರಿಂದ ಮದುವೆ ಪ್ರಸ್ತಾಪ ಬಂತು ಅಂದ್ರೆ ಜಾಕ್ಪಟ್ ಇದ್ದಂತೆ. ಅಂತಹ ಪ್ರಪೋಸಲ್ ಮಿಸ್ ಮಾಡಿಕೊಳ್ಳೋಕೆ ಭಾರತದಲ್ಲಿರುವ ಕುಟುಂಬದವರು ಇಷ್ಟಪಡ್ತಿರ್ಲಿಲ್ಲ. ಮದುವೆ ಪ್ರಸ್ತಾಪಗಳಲ್ಲಿ ಎನ್ ಆರ್ I ಗಂಡು ಅಥವಾ ಹೆಣ್ಣಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು.
ಅಮೆರಿಕದಲ್ಲಿರುವ ಸುಮಾರು ಇಪ್ಪತ್ತೊಂದು ಲಕ್ಷ ಅನಿವಾಸಿ ಭಾರತೀಯರು ಅತ್ಯಂತ ಬೇಡಿಕೆಯಲ್ಲಿದ್ದಾರೆ. ಆರ್ಥಿಕ ಭದ್ರತೆ, ಉತ್ತಮ ಜೀವನ ಮಟ್ಟ ಮತ್ತು ಭಾರತದಲ್ಲಿರುವ ಕುಟುಂಬಕ್ಕೂ ಆಸರೆಯಾಗಬಹುದು ಅನ್ನೋ ಕಾರಣಕ್ಕೆ NRI ಸಂಬಂಧಗಳಿಗೆ ಮೊದಲ ಆದ್ಯತೆ ನೀಡಲಾಗ್ತಿದೆ. ಅದರಲ್ಲೂ ಹೆಚ್ ಒನ್ ಬಿ ವೀಸಾ ಇದ್ದವರಿಗೆ ಬೇಡಿಕೆ ಜಾಸ್ತಿನೇ ಇದೆ. ಇನ್ನು ಎಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಕೆಲವು ವರ್ಷಗಳಿಂದ ಪ್ರತಿ ವರ್ಷ ಹೆಚ್ ಒನ್ ಬಿ ವೀಸಾಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಭಾರತೀಯರಿಗೆ ಸಿಕ್ಕಿದೆ.
ವೀಸಾ ದಿಢೀರ್ ರದ್ದಾದರೆ ಗತಿಯೇನು? ವಿದ್ಯಾರ್ಥಿಗಳ ಸಂಖ್ಯೆಯು ನಲವತ್ನಾಲ್ಕು ಪರ್ಸೆಂಟ್ ಇಳಿಕೆ.
ಟ್ರಂಪ್ ಅಧಿಕಾರಕ್ಕೆ ಬಂದಾಗಿನಿಂದ NRI ಸಂಬಂಧಗಳಿಗೆ ಬೇಡಿಕೆಯು ನಿಧಾನವಾಗಿ ಕಡಿಮೆಯಾಗುತ್ತಾ ಬರುತ್ತಿದೆ. ಕಳೆದ ಆರು ತಿಂಗಳಲ್ಲಿ ಬೇಡಿಕೆ ಕಡಿಮೆ ಆಗಿರುವುದು ಗೊತ್ತಾಗ್ತಾ ಇದೆ. ಹಾಗೆ ಹೆಚ್ ಒನ್ ಬಿ ವೀಸಾ ಮೇಲಿನ ನಿರ್ಬಂಧಗಳ ನಂತರವಂತೂ ಜನರ ಆತಂಕ ಮತ್ತಷ್ಟು ಹೆಚ್ಚಾಗಿದ್ದು, ಅಮೆರಿಕದಲ್ಲಿರುವವರ ಸಂಬಂಧ ಬೆಳೆಸೋಕೆ ಹಿಂದೇಟು ಹಾಕ್ತಿದ್ದಾರೆ. ಟ್ರಂಪ್ ಆಡಳಿತದ ಕಠಿಣ ವಲಸೆ ನೀತಿಗಳು, ಅದರಲ್ಲೂ ಮುಖ್ಯವಾಗಿ ಹೆಚ್ ಒನ್ ಬಿ ವೀಸಾ ನಿಯಮಗಳಲ್ಲಿನ ಬದಲಾವಣೆಗಳು ಕೂಡ ಈ ಆತಂಕಕ್ಕೆ ಮುಖ್ಯ ಕಾರಣ. ಉದ್ಯೋಗ ಭದ್ರತೆ ಇರುತ್ತದೆಯೋ ಇಲ್ಲವೋ, ವೀಸಾ ರದ್ದಾದರೆ ಗತಿಯೇನು ಎಂಬ ಭಯ ಭಾರತದಲ್ಲಿರುವ ಕುಟುಂಬಗಳನ್ನ ಕಾಡ್ತಿದೆ. ಅಮೆರಿಕದ ಆಡಳಿತದಲ್ಲಿ ವೀಸಾ ಮತ್ತು ವಲಸೆಗೆ ಸಂಬಂಧಿಸಿದಂತೆ ಯಾವುದೇ ಬದಲಾವಣೆ ಆದರೂ ಅದರ ಪರಿಣಾಮವು ಭಾರತದಲ್ಲಿನ ಸಾವಿರಾರು ಕುಟುಂಬಗಳ ಮೇಲೆ ಆಗುತ್ತೆ. ವಲಸೆ ನೀತಿಗಳಲ್ಲಿ ಅನಿಶ್ಚಿತತೆಯಿಂದಾಗಿ ಈಗಾಗಲೇ ಹಲವು ಭಾರತೀಯರ ಮದುವೆಗಳನ್ನ ಮುಂದೂಡಲಾಗಿದೆ. ಹೆಚ್ ಒನ್ ಬಿ ವೀಸಾಗಳಲ್ಲಿ ಯಾವುದೇ ವ್ಯತ್ಯಾಸ ಕಂಡು ಬಂದರೂ ಮದುವೆ ಮೇಲೆ ಪರಿಣಾಮ ಆಗುತ್ತಿದೆ. ಹಾಗಾಗಿ ಸಂಬಂಧ ಬೆಳೆಸುವ ಕುಟುಂಬಗಳು ವಧು ಅಥವಾ ವರನ ವೀಸಾ ಸ್ಟೇಟಸ್ ಏನು ಎಂಬುದನ್ನ ಖಚಿತಪಡಿಸಿಕೊಂಡು ಮುಂದಿನ ನಿರ್ಧಾರ ಮಾಡುತ್ತಿವೆ. ಭಾರತದಲ್ಲಿನ ಉದ್ಯೋಗಿಗಿಂತಲೂ ಕನಿಷ್ಠ ನಲವತ್ತರಿಂದ ಐವತ್ತು ಪರ್ಸೆಂಟ್ ಹೆಚ್ಚು ಸಂಬಳವನ್ನ ಅಮೆರಿಕದಲ್ಲಿ ಭಾರತೀಯರು ಪಡೆಯುತ್ತಾರೆ. ವಾರ್ಷಿಕ ವೇತನವು ಕನಿಷ್ಠ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಪಡೆಯುತ್ತಾರೆ. ಭಾರತದಲ್ಲಿನ ಸಂಬಳಕ್ಕೆ ಹೋಲಿಸಿದ್ರೆ ಇದು ದೊಡ್ಡ ಸಂಬಳ. ವೀಸಾ ಮತ್ತು ವಲಸೆ ನಿಯಮಗಳು ಕಠಿಣ ಆಗ್ತಿರೋದ್ರಿಂದಲೇ ಅಮೆರಿಕದಲ್ಲಿ ಕೆಲಸ ಮಾಡ್ತಿರೋರಿಗಂತೂ ಕೆನಡಾ, ಯುಕೆ, ಯುರೋಪ್ ಹಾಗೂ ಮಧ್ಯಪ್ರಾಚ್ಯದ ದೇಶಗಳಲ್ಲಿ ಇರೋರ ಕಡೆ ಹೆಚ್ಚಿನ ಗಮನ ಹರಿಸಲಾಗ್ತಿದೆ. ಇದು ಮದುವೆ ಪ್ರಸ್ತಾಪಕ್ಕಷ್ಟೇ ಸೀಮಿತವಾಗಿಲ್ಲ. ವಿದೇಶಕ್ಕೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳು ಹಾಗೂ ಉದ್ಯೋಗ ಹುಡುಕಾಟಕ್ಕೂ ಇದು ಅನ್ವಯವಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಮೆರಿಕದ ಯೂನಿವರ್ಸಿಟಿ ಮತ್ತು ಕಾಲೇಜುಗಳಿಗೆ ಪ್ರಯಾಣ ಬೆಳೆಸಿದ್ದ ವಿದ್ಯಾರ್ಥಿಗಳ ಸಂಖ್ಯೆಯು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಕಡಿಮೆಯಾಗಿದೆ. ಮುಂದೆ ಈ ಸಂಖ್ಯೆಯು ಇನ್ನಷ್ಟು ಕಡಿಮೆಯಾಗುವ ಸಾಧ್ಯತೆ ಇದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.